ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಶೇಷ ವಿಡಿಯೋದಲ್ಲಿ ಕೈಮಗ್ಗದಲ್ಲಿ ಹತ್ತಿಯಿಂದ ಬಟ್ಟೆ ತಯಾರಿಸುವ ಪ್ರಕ್ರಿಯೆಯನ್ನು ನೇರವಾಗಿ ನೋಡಲಿದ್ದೇವೆ. ನಮ್ಮ ಗ್ರಾಮೀಣ ಪರಂಪರೆ ಹತ್ತಿಯಿಂದ ನೂಲು ಮಾಡುವುದು, ಅದನ್ನು ಬಟ್ಟೆಯಾಗಿ ರೂಪಿಸುವುದು ಹೇಗೆ ಎನ್ನುವುದನ್ನು ಕಂಡು ಆನಂದಿಸೋಣ. ಇಂತಹ ಹಳೆಯ ಕೌಶಲ್ಯಗಳನ್ನು ಮೆಚ್ಚಿ ಬೆಳೆಸಿ ಬೆಂಬಲಿಸೋಣ. ಇಂತಹ ನಮ್ಮ ಸಾಂಪ್ರದಾಯಿಕ ಕೌಶಲ್ಯಗಳನ್ನು ಬೆಳೆಸಿ ಬೆಂಬಲಿಸುವುದು ಹೇಗೆ ಮುಖ್ಯ ಎಂಬುದನ್ನು ತಿಳಿದುಕೊಳ್ಳೋಣ. ಅಂದರೆ ಮುಂದೆ ನೋಡೋಣ ಕೈಮಗ್ಗದ ಅದ್ಭುತ ಜಗತ್ತನ್ನು.
ಇವಾಗೆಲ್ಲ ಮಿಷಿನ್ಸ್ ಎಲ್ಲ ಬಂದಿದೆಯಲ್ಲ, ಆದ್ರೂ ಇವರು ಇದರ ಇದರಲ್ಲೇ ಮಾಡಿಸ್ತಿದಾರಲ್ಲ.
ಹ್ಞೂ ಇದು ಮುಂಚೆ ಹಿಂದಿನ ಹಿಂದಿನ ಕಾಲದಲ್ಲಿ ಬಟ್ಟೆ ಯಾವ ಥರ ಮಾಡ್ತಾಯಿದ್ರು, ಈ ಗಾಂಧಿ ಅವರ ಇನ್ನೊಬ್ರು ಆಗಲಿ ಹೆಂಗೆ ಮಾಡ್ತಾಯಿದ್ರು ಅಂತ ನೋಡಲಿ ಮಕ್ಕಳು ಅನ್ನೋದಕ್ಕೋಸ್ಕರ ಮಾಡಿರೋದು ಅಷ್ಟೇ.
ಹಾಂ ಓಕೆ. ಹಾಂ. ಓ ಓಕೆ, ಇಲ್ಲಿ ಅದು ನೋಡಿ ಎಕ್ಸಿಬಿಷನ್ ಥರ.
ಒಂದು ಎಕ್ಸಿಬಿಷನ್ ಥರ ಇದು, ಎಕ್ಸಿಬಿಷನ್ ಸೇಮ್ ಅದೇ ಎಕ್ಸಿಬಿಷನ್ನೇ.
ಈಗ ಮೊದ್ಲಿನ ಮಕ್ಳಿಗೆ ಗೊತ್ತಾಗಿರಲ್ಲಲ್ಲ.
ಹಿಂಗೆಲ್ಲ ಗೊತ್ತಾಗಲಿ, ಕೈಯಲ್ಲೇ ಮಾಡ್ಬೇಕನ್ನೋದು ಒಂದು ವ್ಯತ್ಯಾಸ.
ಸೊ ಓಕೆ, ವೆಟ್ ಹೌದು.
ಮಿಷಿನಲ್ಲಿ ಮಾಡಬಾರ್ದು, ಕೈಯಲ್ಲೇ ಮಾಡಬೇಕು.
ಹಾಂ.
ನಮ್ಮ ಯಜಮಾನ್ರು ಆ ಥರ.
ಹ್ಞೂ. ಏನಾದ್ರು ಡಿಫ್ರೆನ್ಸ್ ಇದೆಯಾ ಅದಕ್ಕೂ ಇದಕ್ಕೂ?
ಹಾಂ, ಡಿಫ್ರೆನ್ಸ್ ಇದೆ. ಮಿಷಿನಲ್ಲಿ ಕೈಯಲ್ಲಿ ಡಿಫ್ರೆನ್ಸ್ ಇದೆ.
ಓಕೆ.
ಇದೆಲ್ಲ ಮಿಷಿನಲ್ಲಿ ಮಾಡೋಕ್ಕಾಗಲ್ಲ, ಇದು
ಹ್ಮ್.
ಹ್ಞೂ.
ಹಂಗೆ ಹೋಗ್ಬಿಡುತ್ತೆ ಕಟ್ಟಾಗಿ. ನಿನ್ನೆ ಮಾಡೋಕ್ಕಾಗ್ತಾ ಇಲ್ಲ, ಮಿಷಿನಲ್ಲಿ ಹೆಂಗೆ ಮಾಡೋಕ್ಕಾಗುತ್ತೆ ಹೇಳಿ?
ಓಕೆ. ಹಾಂ, ಕಲಾ ಅವ್ರು ಬರೀ ಪೇಂಟ್ ಮಾಡ್ತಾರೆ ಅನಿಸುತ್ತೆ.
ಅಷ್ಟೇ. ಇದು ನಾವು ನಿಧಾನ ಸ್ಮೂತಾಗಿ ಮಾಡ್ತೀವಿ.
ಓಕೆ.
ಕರೆಂಟಲ್ಲಿ ಮಗ್ಗದಲ್ಲಿ ಅದು ಫಾಸ್ಟಾಗಿ ಓಡುತ್ತೆ.
ಹ್ಞೂ.
ಅದರಿಂದ ಅದು ಇದೇ ಕೆಲಸ, ಚಿಕ್ಕ ಮಕ್ಕಳಿಂದಾನೇ ಇದೇ ಕೆಲಸನೇ.
ನೀವು ಎಷ್ಟು ಚಿಕ್ಕ ಮಕ್ಕಳಿಂದ ಮಾಡ್ತಾ ಇರೋದಾ?
ಆ ಥರ ಹುಡುಗರಿದ್ದಾಗಿಂದಾನೆ, ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಮ್ಗೆ ಇದೇ ಕೆಲಸ.
ಹೌದಾ? ಹಾಂ.
ನಾವು ಕನ್ನಡ ದೇವಾಂಗದವರು,
ಹೌದಾ? ಯಾವ ಊರು?
ಹಂಪೆ ಕಡೆ
ಹಂಪೆಗೌಡವರಾ? ಓಕೆ.
ಪೂರ್ವಿಕ ನಮ್ಮದು ಸ್ಥಳನೇ ಹಂಪೆನೇ.
ಹ್ಮ್ ಹ್ಮ್. ಆವಾಗಲೇ ಇಲ್ಲಿ ಬೆಂಗಳೂರಿಗೆ ಬಂದು ಸ್ಟೇ ಆಗಿರೋದು.
ಆವಾಗ ಆ ಕಡೆ ಎಲ್ಲ ಸುಲ್ತಾನ್ದೆಲ್ಲ ಗಲಾಟೆ ಆಯ್ತಲ್ಲ, ಆ ಟೈಮ್ನಲ್ಲಿ ಎಲ್ಲ ಕಡೆ ಈ ಕಡೆ ತಮಿಳ್ನಾಡು, ಮೈಸೂರು, ನಾನಾ ಥರ ಎಲ್ಲ ಕಡೆ ಹೋಗ್ಬಿಟ್ರು.
ಹಾಂ ಹಾಂ ಹಾಂ. ಓಕೆ.
ಅದ್ರಲ್ಲಿ ನಾವು ಬೆಂಗಳೂರಲ್ಲಿ ಉಳ್ಕೊಂಡ್ರು.
ನೀವು ಬೆಂಗಳೂರಿಗೆ ಬಂದ್ರಿ.
ಬೆಂಗಳೂರು ಕೆಲವರು ಸೇಲಂ ಕಡೆ ಹೋದರು, ಕೆಲವರು ಕೊಯಂಬತ್ತೂರು ಕಡೆ ಹೋದರು, ಕೆಲವರು ಅಮೇರಿಕಾ ಕಡೆ ಈ ಕಡೆ ಎಲ್ಲ ಕಡೆ ಹೋಗ್ಬಿಟ್ರು, ಎಲ್ಲ ಹೋದ್ರು.
ಹಾಂ ಹಾಂ. ಎಲ್ಲ ಹೋದ್ರು. ಈ
ನಾವು ಪ್ಯೂರ್ ರೇಷ್ಮೆ ಮಾಡ್ತಾ ಇರೋದು, ಇದು ಕಾಟನ್.
ಪ್ಯೂರ್ ರೇಷ್ಮೆನಾ? ಹ್ಮ್.
ನಾವು ಅಷ್ಟು ದಿನ ಸರ್ವೀಸಲ್ಲಿ ಪ್ಯೂರ್ ರೇಷ್ಮೆ ಮಾಡ್ತಾಯಿದ್ವಿ.
ಸೀರೆ ಎಲ್ಲ ಮಾಡ್ತೀರಾ ನೀವು?
ಬಜಾರಲ್ಲಿ
ಸೀರೆ ಗೀರೆ ಎಲ್ಲ?
ಎಲ್ಲ ಮಾಡಿದವರು. ಇವಾಗ ಇಲ್ಲಿ ಅವ್ರು ಸೀರೆ ಮಾಡಿಲ್ಲ, ಸೀರೆ ಮಾಡಿಲ್ಲ, ಬರೀ ಇದೇ ಬಟ್ಟೆ, ಮಕ್ಕಳಿಗೆ ಯೂನಿಫಾರ್ಮ್ ಬಟ್ಟೆ ಅಂತ ಮಾಡ್ತಾರೆ.
ಹಾಂ. ಅಲ್ಲ, ಈ ಸಣ್ಣ ಸಣ್ಣ ಸಂದಿಗೆಲ್ಲ ಅಷ್ಟಕ್ಕೂ ಜೋಡಿಸ್ಕೊಂಬರೋದು ನೀವೇನಾ?
ಹಾಂ ಹೌದು. ನೋಡಿ, ಇದೆಲ್ಲ ಡ್ಯಾಮೇಜ್ ಆಗುತ್ತೆ, ನಾವು ಕಟ್ಟಾಗ್ತಾನೆ ಇರುತ್ತೆ ದಾರ.
ಓಕೆ.
ಅಲ್ಲ, ಅಷ್ಟು ಸಣ್ಣ ಸಣ್ಣಕ್ಕೆ ಎಲ್ಲ ಅಷ್ಟು ಜೋಡಿಸ್ಕೊಂಬರೋದು ನೀವೇನಾ ಹಂಗೆ?
ಹ್ಞೂ
ಅಬ್ಬಾ.
ಒಂದು ದಿನಕ್ಕೆ ಎಷ್ಟು ಮಾಡ್ತೀರಾ?
ಒಂದು ದಿನಕ್ಕೆ ಮಿನಿಮಮ್ ಒಂದು ನಾಲ್ಕು ಮೀಟ್ರ್ ಐದು ಮೀಟ್ರ್ ಅಷ್ಟೇ
ನಾಲ್ಕು
ಐದು ಮೀಟ್ರು,
ಮಿನಿಮಮ್.
ಮೀಟ್ರ್ ಮಿನಿಮಮ್ ಅಂದರೆ.
ಮಿನಿಮಮ್ ಎಂಟು ಅವರ್ ಮಾಡಬೇಕು.
ನಾಲ್ಕರಿಂದ ಐದು ಮೀಟ್ರು.
ಬರೀ ಇಲ್ಲಿ ಸ್ಕೂಲ್ ಬಟ್ಟೆ ಮಾತ್ರ ಅಲ್ವಾ ಅಂಕಲ್ ಮಾಡೋದು?
ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ.
ಇದು ಹೆಂಗ್ ವರ್ಕ್ ಆಗುತ್ತೆ? ಡೀಸೆಲ್ ಪೆಟ್ರೋಲ್ ಏನಾರು ಹಾಕ್ತೀರಾ? ಇಲ್ಲ,
ಇಲ್ಲ, ಎಲ್ಲಿ ಇಕ್ಕಿಲ್ಲ.
ನಾವು ಮನೆಯೆಲ್ಲ ಸುಮಾರು ಮಗ್ಗಗಳು ಮಾಡಿದ್ರಿ, ಸುಮಾರು
ಮ್ಯಾನ್ಯುಯಲಿ ವರ್ಕ್ ಮಾಡ್ತಿರೋದು.
ಮ್ಯಾನ್ಯುಯಲ್ ಮಾ
ಎಂಟು ಮಗ್ಗ, ಹತ್ತು ಹದಿನಾರು ಮಗ್ಗ ಮಾಡಿದ್ವಿ
ಹ್ಞೂ
ಓಕೆ.
ಮನೆಗಳಲ್ಲಿ.
ಹಾಂ
ಅಷ್ಟರಲ್ಲಿ ದೊಡ್ಡ ಫ್ಯಾಕ್ಟ್ರಿ, ಅದರಲ್ಲಿ ಎಲ್ಲ ಮಾಡ್ತಾಯಿದ್ರಿ.
ಹಾಂ ಹ್ಞೂ
ಹ್ಞೂ
ಆಮೇಲೆ ಎಲ್ಲ ಕಾಲ ಬದಲಾವಣೆ ಆಗ್ತಾ ಆಗ್ತಾ ಎಲ್ಲೆಲ್ಲ ಹೋಗ್ಬಿಡ್ತೀವಲ್ಲ. ನಮ್ಮ
ಹೌದು.
ಹೌದು.
ಸ್ವಂತ ಮನೆಯಲ್ಲೇ ಎಂಟು ಮಗ್ಗ ಮಾಡಿದ್ರಿ. ಆಮೇಲೆ ಕರೆಂಟ್ ಮಗ್ಗ ಮಾಡಿದ್ರಿ.
ಹ್ಞೂ
ಓಕೆ.
ಬಜಾರಲ್ಲಿ ಅವನಿ ರೋಡು, ಅಲ್ಲೇ ವ್ಯಾಪಾರ
ಹ್ಞೂ ಹ್ಞೂ ಹಾಂ
ಹಾಂ.
ಇವೆಲ್ಲ ಮಾಡಿ ಇವಾಗ ಕಮ್ಮಿ ಆಗೋಯ್ತು.
ದಿನಕ್ಕೆ ಎಷ್ಟೊತ್ತು ಮಾಡ್ತೀರಾ ನೀವು ಇದನ್ನ?
ಇದಕ್ಕೆ ಬೆಳಿಗ್ಗೆ ಹತ್ತು ಗಂಟೆ ಬಂದರೆ ಸಾಯಂಕಾಲ ಆರು ಗಂಟೆ,
ಸಾಯಂಕಾಲ ಮಾಡ್ತಾನೆ ಇರ್ತೀರಾ ಈ ಥರ ಕಲರ್ಸ್ ನೋಡಿಕೊಂಡು?
ಹಾಂ ಆರು ಗಂಟೆವರೆಗೆ ಇರ್ತೀವಿ
ಓಕೆ. ದಿನಕ್ಕೆ ಇಷ್ಟು ಅಂತ ಮಾಡ್ಕೊಡ್ತೀರಾ?
ಅಷ್ಟೇ. ನಾವು ಎಷ್ಟು ಮಾಡ್ತೀವಿ ಅಷ್ಟು.
ಓಕೆ. ಮಿಷಿನ್ ಆ ಕಡೆ ತೋರಿಸ್ಕೊಂಡು.
ಇವಾಗ ಜನ್ರೇಷನಲ್ಲಿ ನಮ್ಮ ಮಕ್ಕಳಿಗೆಲ್ಲ ಇದು ಕಲಿಸ್ಲಿಲ್ಲ.
ಹಾಂ
ಹಾಂ ಹಾಂ.
ಇವಾಗ ನಮ್ಮ ಮಕ್ಕಳಿಗೆಲ್ಲ ಇದನ್ನು ಕಲಿಸ್ಲಿಲ್ಲ. ಅವರೆಲ್ಲ ಕಂಪ್ನಿ ಓದಿರೋದು ಅಲ್ಲಿ ಇಲ್ಲಿ.
ಇವಾಗೆಲ್ಲ ಮಿಷಿನ್ಸು.
ನಮ್ಮಿಂದನೇ ಹೋಗ್ಲಪ್ಪ, ಬೇಡ ಈ ಕೆಲಸ, ಆಗ್ತಾ ಇಲ್ಲ, ಮಾಡೋಕ್ಕಾಗಲ್ಲ.
ಹಾಂ, ಅದೇ.
ಇವಾಗ ಯಾರು ಇದನ್ನ ಮಾಡೋಕ್ಕೆ ಬರ್ತಾ ಇಲ್ಲ ಇವಾಗ.
ಹ್ಞೂ.
ಇವಾಗ ಸ್ವಲ್ಪ ಡ್ಯಾಮೇಜ್ ಇದೆ, ಮಾಡೋಕ್ಕಾಗ್ತಾ ಇಲ್ಲ ನೋಡಿ, ಹಿಂಗೆ ಹೋಗ್ತಾ ಇದೆ ಎಲ್ಲ, ಫುಲ್ಲು ಡ್ಯಾಮೇಜು, ಮಾಡೋಕ್ಕೆ ಆಗ್ತಾ ಇಲ್ಲ.
ಹಾಂ ಹೌದಾ? ನೂಲ್ ಡ್ಯಾಮೇಜ್ ಇದೆಯಾ? ಹ್ಞೂ
ಈ ನೂಲು ಎಲ್ಲಿ ತಯಾರಾಗುತ್ತೆ? ಇಲ್ಲೇನಾ?
ಎಲ್ಲ ಕಡೆ ತಮಿಳ್ನಾಡು ಕಡೆ ಆಗುತ್ತೆ, ತಮಿಳ್ನಾಡು ಕಡೆನೇ ಜಾಸ್ತಿ, ತಮಿಳ್ನಾಡು ಕಡೆ ಅಲ್ಲಿಂದ ತರಿಸ್ತಾರೆ.
ಅಲ್ಲಿಂದ ರೆಡಿಮೇಡ್ ನೂಲು ತರಿಸ್ತೀರ ಜಾಸ್ತಿ? ಹ್ಞೂ ಹ್ಞೂ.
ಇದೇ ಕಾಟನ್,
ಹ್ಞೂ ಹ್ಞೂ
ಕಾಟನ್ ಇದೆ.
ಹ್ಞೂ ಕಾಟನ್, ಪ್ಯೂರ್ ಕಾಟನ್.
ಹಾಂ.
ಇಲ್ಲ, ಇದು ನೋಡಿ.
ಇದನ್ನೆಲ್ಲ ಎಲ್ಲಿ ಇಲ್ಲಿ ಜೋಡಿಸ್ಕೋತೀರಾ?
ಹ್ಞೂ ಹ್ಞೂ ಇದನ್ನು ನಾವು ಇಲ್ಲಿ ಹಾಕ್ಬಿಟ್ಟು ಇದನ್ನು ತಗೋಬೇಕು.
ಹಾಂ.
ಇಲ್ಲಿ ಇದೊಂದು ಕಣ್ಣಿದೆ, ಇದರಲ್ಲಿ ತಗೋಬೇಕು.
ಎಲ್ಲಿ?
ಇದ್ರಲ್ಲಿ ಕಣ್ಣಿದೆ, ಅದ್ರಲ್ಲಿ ತಗೋಬೇಕು.
ಹಾಂ.
ಆಮೇಲೆ ಇದರೊಳಗೆ ಒಂದು ಕಣ್ಣಿದೆ, ಅದು ತೋರಿಸ್ತೀನಿ.
ಓಕೆ.
ಆ ಥರ ಸಲೀಸಾಗಿ ಬರೋಲ್ಲ ಇದು, ಇಷ್ಟು ಕೆಲಸ ಮಾಡ್ದೇ ಬರೋದು, ಇಲ್ಲಾಂದರೆ ಬರಲ್ಲ.
ಹ್ಞೂ
ನೋಡಿ ಅದು ಎಷ್ಟು ಕಷ್ಟ ಇದೆ ನೋಡಿ, ಒಳಗಡೆ ಬರಲ್ಲ.
ಹ್ಞೂ.
ತಿರ್ಗಾ ನಾವು ಎಳ್ಕೋಬೇಕು, ನೋಡಿದ್ರಾ? ಆ ಥರ ಎಳ್ಕೋಬೇಕು.
ಹಾಂ, ಬಂತು. ಓಕೆ.
ಇಲ್ಲಿ ನೋಡಿ, ಇದ್ರೊಳಗೆ ಒಂದು ಕಣ್ಣಿದೆ, ಇದ್ರೊಳಗೆ ಬಂದಿದೆ ನೋಡಿ.
ಹಾಂ. ಎಲ್ಲಿ? ಒಂದು ನಿಮಿಷ ಇರಿ.
ಹೌದು.
ಹೌದೌದು.
ಆಮೇಲೆ ಅದು ನೋಡಿ, ಇದ್ರೊಳಗೆ ಒಂದು ಕಣ್ಣು
ಹ್ಞೂ
ಹಾಂ.
ಇದ್ರೊಳಗೆ ಬಂದಿದೆ.
ಓಕೆ.
ಓಕೆ.
ಇದು ಮೂರು ಸಾವಿರ ಎಳೆ, ಮೂರು ಸಾವಿರ ದಾರ.
ಹ್ಞೂ
ಮೂರು ಸಾವಿರ.
ಅದರಲ್ಲಿ ಒಂದು ಅರ್ಧ ಭಾಗ
ಹ್ಞೂ
ಹಾಂ.
ಒಂದೂವರೆ,
ಹ್ಞೂ
ಓಕೆ
ತಿರ್ಗಾ ಅರ್ಧ ಭಾಗ ಒಂದೂವರೆ. ಹಂಗೆ ಮಾಡಿದ್ರೇ ಬಟ್ಟೆ ಬರೋದು, ಇಲ್ಲಾಂದರೆ ಬರಲ್ಲ.
ಓಕೆ ಓ ಓಕೆ ಓಕೆ.
ಹಂಗೆ ಲೆಕ್ಕ. ಹ್ಞೂ
ಈಗ ಇದನ್ನು ಒಂದೇ ಸಾ ಓ ಈ ಕಡೆಯಿಂದ ಆ ಕಡೆ ಹೋಗುತ್ತಾ ನೀವು ಒಂದ್ಸಲ ಅಂದಾಗ?
ಹ್ಞೂ ಈ ಕಡೆ ಆ ಕಡೆ ಎರಡು ಕಡೆ ಹೋದ್ರೇ ಬಟ್ಟೆ, ಇಲ್ಲಾಂದರೆ ಬಟ್ಟೆ
ಓಕೆ.
ಹಿಂಗೆ ಹೋಗಿದ್ದಂಗೆ ಬರ್ಬೇಕಲ್ಲ ಅಡ್ಡಡ್ಡ.
ಬರಲ್ಲ. ಹ್ಞೂ ಇರಿ ಇರಿ ಬಂದೆ ನೋಡಿ, ಇಲ್ಲ ಡ್ಯಾಮೇಜ್ ಆಗಿದೆ, ತೆಗಿಬೇಕು ಒಂದು ನಿಮಿಷ.
ಇರಿ ಇರಿ, ಇನ್ನೊಂದ್ಸಲ ಈ ಕಡೆಗೆ ಟರ್ನ್ ಮಾಡಿ. ಹಾಂ. ಓಕೆ.
ಬರ್ತಾ ಇಲ್ಲ, ಎಲ್ಲ ಡ್ಯಾಮೇಜು.
ನೂಲ್ ಡ್ಯಾಮೇಜು.
ಹ್ಞೂ ಯಾವುದೋ ಸ್ವಲ್ಪ ಡ್ಯಾಮೇಜು, ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ.
ಇವಾಗೆಲ್ಲ ಬರ್ತಾರೆ, ಎಲ್ಲ ಭಾನುವಾರ ಅಂದ್ಬಿಟ್ಟು ಕಷ್ಟ ಬಿದ್ದು ಮಾಡ್ತಾ ಇದ್ದೀನಿ.
ಹಾಂ. ಇಲ್ಲಿ ಸಂಡೇ ಮಾತ್ರನಾ ಮಾರ್ಕೆಟ್ ಇರೋದು?
ಹಾಂ
ಇದು ಸಂಡೇ ಮಾತ್ರನಾ ಮಾರ್ಕೆಟ್ ಇರೋದು ಇಲ್ಲಿ ರಾಗಿ
ಹ್ಞೂ ಸಂಡೆ.
ಹ್ಞೂ ಇಲ್ಲ ಇಲ್ಲ,
ಗುಡ್ಡದ? ಅಲ್ಲ, ಏನೋ ರಾಗಿ ಕಣ.
ಸಂಡೆ.
ಡೈಲಿ.
ಇವಾಗ ನೋಡಿ, ಇದರೊಳಗೆ ಅರ್ಧ ಅರ್ಧ ಭಾಗ ಬಲಗಾಲ,
ಹಾಂ, ನೋಡಿ ನೋಡಿ. ಹಾಂ
ಎಡಗ ಎರಡು ಕಾಲಿದೆ ನೋಡಿ,
ಹಾಂ,
ಹಾಂ.
ಕೆಳಗಡೆ ಇಲ್ಲಿ ಇಲ್ಲಿ
ಹ್ಮ್. ಹೌದು.
ಗೊತ್ತಾಯ್ತು.
ಒಂದ್ಸಲ ಈ ಕಡೆ, ಒಂದ್ಸಲ ಈ ಕಡೆ, ಒಂದ್ಸಲ ಈ ಕಡೆ, ಒಂದ್ಸಲ ಈ ಕಡೆ.
ಹಾ, ದಾರ ಎಕ್ಸ್ಚೇಂಜ್ ಆಗುತ್ತೆ.
ನೋಡಿ, ಇದು ಲೆಫ್ಟ್ ಕಾಲು,
ಹ್ಮ್.
ಅಂದ್ರೆ ಲಾಕ್ ಆಗ್ತಾ ಇದೆಯಲ್ಲ ಅದು ದಾರ.
ಹ್ಮ್ ಇದು ರೈಟು, ಇದು ಲೆಫ್ಟು,
ಹೌದು.
ಹಾಂ,
ಹಂಗೆ.
ಮೇಲೆ ಕೆಳಗೆ ದಾರ ಇರುತ್ತಲ್ಲ, ಅದು ಮಧ್ಯದಲ್ಲಿ ಹೋಗುತ್ತದು.
ಆ ಕಡೆ ಹೋಗಿ ಬಂದು ಮಾಡ್ತದೆ
ಹ್ಮ್. ಈ ಕಡೆಗೆ ಒಂದು ರೌಂಡು, ಆ ಕಡೆಗೆ ಒಂದು ರೌಂಡು.
ಆ ಕಡೆ. ಹಾಂ,
ಮತ್ತೆ ಅದನ್ನ ತಳ್ಳುತ್ತೀಗ ಈ ಕಡೆಗೆ ಟೈಟಾಗಿ ಕುತ್ಕೊಳ್ಳಿಕ್ಕೆ.
ಹ್ಮ್
ಒಂದೊಂದು ಎಳೆನೂ ಇದೇ ಥರ ಮಾಡ್ಬೇಕಾ?
ಹೌದು.
ಇದೇ ಹೋಗ್ತಾ ಬರ್ತಾ ಇರುತ್ತೆ, ಇದರಲ್ಲಿ ಇರುತ್ತಲ್ಲ, ಆ
ಹ್ಮ್.
ಇದಿರುತ್ತಲ್ಲ ಅದು ಒಂದೇ ಎಳೆನ ನೀವು ಇವಾಗ ಹಾಕೋದು ಲಾಕ್?
ಕಡೆ ಈ ಕಡೆ ಹೋಗ್ತಾ ಬರ್ತಾ ಇರುತ್ತೆ. ಹಾಂ, ಅಷ್ಟೇ,
ಓಕೆ ಓಕೆ.
ಕೆಳಗಿರೋದು ಮೇಲ್ ಬರುತ್ತೆ, ಮೇಲಿರೋದು ಕೆಳಗೆ ಹೋಗುತ್ತದು. ಎಕ್ಸ್ಚೇಂಜ್ ಆಗ್ತಾ ಇರುತ್ತಲ್ಲ.
ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್. ಅದನ್ನ ಕೆಳಗೆ ಮೇಲೆ ಇರುತ್ತಲ್ಲ,
ಇದು ಇದು ಒಂದೇನೆ,
ಹ್ಞೂ
ಎಕ್ಸ್ಚೇಂಜ್ ಆಗ್ತಾ ಇರುತ್ತದು.
ಇದು ಒಂದೇನೆ, ಇದು ಗೊತ್ತಾದ ನೋಡಿ.
ಹಾಂ ಹಾಂ, ಓಕೆ. ಇದೆಲ್ಲ ಜೋಡ್ಸೋದು?
ಇದರಲ್ಲಿ ಎಷ್ಟು ಕಲರ್ ಇದೆ ನೋಡಿ, ಇದರೊಳಗೆ ಒಂದು ಎರಡು ಮೂರು ನಾಲ್ಕು ಕಲರ್, ಐದು ಕಲರ್ ಬರುತ್ತೆ.
ಹೌದು. ಹಾಂ ಹಾಂ.
ಅದು ಬೇರೆ ರಾಟೆಯಿಂದ ಬರುತ್ತೆ ಅದು.
ಓ, ಈ ಥರ ಕಲರ್ ಜೋಡಿಸ್ಕೊಂಡು.
ಹ್ಞೂ, ಜೋಡಿಸ್ಕೊಂಡು ಮಾಡ್ತಾರೆ, ಅದೇ ಬೇರೆ.
ಹಾಂ,
ಹಂಗೆ
ಇದು ಟಾಪ್ ಅನ್ಸುತ್ತೆ, ಆ ಕಡೆದು ಬಾಟಮು ಒಂದೇ ಕಲರ್.
ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಡ್ಯಾಮೇಜ್ ಆಗಿದೆ, ಮಾಡೋಕ್ಕಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಹಾ.
ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಎಲ್ಲದಕ್ಕೂ ಆಗ್ತಾ ಇಲ್ಲ, ಎಲ್ಲ ಬರ್ತಾ ಇರ್ತಾರೆ, ಎಲ್ಲ ಬರ್ತಾ ಇರ್ತಾರೆ.
ಓಕೆ.
ಇವಾಗ ಸ್ವಲ್ಪ ಇಲ್ಲಿಂದ ಇಲ್ಲಿ.
ಸರಿ ಇಲ್ಲ.
ನೋಡ್ದಾ ಹೆಂಗ್ ಮಾಡ್ತಾರೆ ಅಂತ. ಆ ಕಡೆ ಆ ಕಡೆ ತಿರುಗ್ಸ, ಅಲ್ಲಿ ಅಲ್ಲಿ ತಿರುಗ್ತಾ ಇತ್ತು ನೋಡು. ಹಾ.